ನಮಸ್ಕಾರ ಎಲ್ರಿಗೂ. ಹಾಸನ ಕರ್ನಾಟಕದಲ್ಲಿರೋರ್ಗೆ ಯಾರಿಗೂ ಹೊಸದಲ್ಲ, ಅದ್ರಲ್ಲಿ ನನಗಂತೂ ಹೊಸದಲ್ಲ. ಯಾಕಂತಂದ್ರೆ ನಾನು ಬಣ್ಣ ಹಚ್ಚಿದ ಮೊದಲ ಸಿನಿಮಾ ಶೂಟಿಂಗ್ ಇಲ್ಲಿ ನಡೆದಿದ್ದು, ಬಯಲುಸೀಮೆ ಹುಡುಗ ಮಲೆನಾಡು ಹುಡುಗ, ಮಲೆನಾಡು ಹುಡುಗಿ ಬಯಲುಸೀಮೆ ಹುಡುಗ ಅಂತೇಳಿ. ಆ ಚಿತ್ರ ನಾನಾ ಕಾರಣಗಳಿಂದ ಚಿತ್ರೀಕರಣ ನಿಂತು ಹೋಯ್ತು. ಅದಾದ್ಮೇಲೆ ನಾನು ಇಲ್ಲಿ ಹಾಸನಾಂಬೆಗೆ ನನಗೆ ತಿಳಿದಿರೋ ಹಾಗೆ ಒಂದು 10 ವರ್ಷಗಳಿಂದ ಬರ್ತಾ ಇದ್ದೀನಿ ಅಂತ ಅನ್ಸುತ್ತೆ ಸತತವಾಗಿ. ಬಟ್ ಈ ಸಾರಿ ಒಂದು ಮೆಚ್ಕೊಳ್ಬೇಕಾದ ಅಂಶ ಹೇಳಲೇಬೇಕು. ಈ ಸಾರಿ ಎಲ್ಲ ಅನುಕೂಲಗಳನ್ನ ಕರೆಕ್ಟ್ ಆಗಿ ಮಾಡೋದು, ಎಲ್ಲರಿಗೂ ದರ್ಶನ ಆಗೋ ತರ, ಎಲ್ಲರಿಗೂ ಒಂದು ರೀತಿಯಾಗಿ ಸಮಾಧಾನ ಆಗೋ ತರ. ಅಂದ್ರೆ ಒಂದು ಯಾರೇ ಬೇರೆಯಿಂದ ಬಂದ್ರೆ ಅವ್ರಿಗೆ ಬರೀ 10:30ಯಿಂದ 12 ಗಂಟೆವರೆಗೂ ಅಂತ ಮಾತ್ರ ಇಟ್ಟು ಭಕ್ತಾದಿಗಳಿಗೆಲ್ಲ ಎಲ್ಲಿಯೂ ತೊಂದರೆ ಆಗದಾಗೆ ಒಂದು ಅನುಕೂಲ ಮಾಡಿಕೊಟ್ಟಿರೋದು ನಿಜವಾಗ್ಲೂ ಮೆಚ್ಚಬೇಕಾದ ಅಂಶ. ಅದಕ್ಕೋಸ್ಕರವಾಗಿ ಸರ್ಕಾರವನ್ನ ಹಾಗೂ ಈ ಭಾಗದ ಸಚಿವರನ್ನ ಹಾಗೂ ಅಧಿಕಾರಿ ವರ್ಗದವರನ್ನ ಎಲ್ಲರ ಬಗ್ಗೆಯೂ ನಾನು ಮೆಚ್ಚುಗೆ ಸೂಚಿಸ್ತಾ ಇದ್ದೇನೆ. ಅವರಿಗೆ ನಿಜವಾಗ್ಲೂ ಧನ್ಯವಾದಗಳನ್ನ ಹೇಳ್ತಾ ಇದ್ದೇನೆ. ನೀವು ಮೀಡಿಯಾದವರೆಲ್ಲರೂ ಇಲ್ಲಿದ್ದೀರಿ. ನಮಗೆ ಹಾಸನಾಂಬೆ ನಮಗೆ ವರ್ಷಕ್ಕೆ 12 ದಿನ ತೆಗೆಯೋದು, ಅದರಲ್ಲೂ ಮಹಿಳೆಯರಿಗೆ ಒಂಥರ ಮಹಿಳಾ ತಾಯಿ ಆದ್ರಿಂದ ನಮಗೆ ಇನ್ನೇನು ಮುಂದೆ ದೀಪಾವಳಿ ಹಬ್ಬವೂ ಬರ್ತಾ ಇರೋದ್ರಿಂದ ನಮಗೆ ಒಂದ್ ರೀತಿಯಾದ ಶಕ್ತಿ ತುಂಬುವಂತ ದೇವತೆ ನಮಗೆ. ಅದರಿಂದ ಆ ತಾಯಿ ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ, ಮತ್ತೆ ಎಲ್ಲ ಯಾವುದೇ ವಿಕೋಪ.